Hello friends, ಎಲ್ಲರಿಗೂ ನಮಸ್ಕಾರ. Kriday Kannada Vlogsಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಾಘ ಪೂರ್ಣಿಮೆ ಅಥವಾ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಭರತ ಹುಣ್ಣಿಮೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಬಂದಿದೆ, ಅಂದರೆ ಯಾವ ದಿನಾಂಕದಂದು ಬಂದಿದೆ, ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಅದರ ಮಹತ್ವ ಏನು, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಬನ್ನಿ ಹಾಗಾದರೆ ವಿಡಿಯೋವನ್ನು ಶುರು ಮಾಡೋಣ. ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಹುಣ್ಣಿಮೆಗೂ ಸಹ ಅದರದ್ದೇ ಆದ ಒಂದು ವಿಭಿನ್ನವಾದ ಮಹತ್ವ ಇದ್ದೇ ಇರುತ್ತೆ. ಹಾಗೆಯೇ ಈ ಮಾಘ ಮಾಸದಲ್ಲಿ ಬರುವ ಹುಣ್ಣಿಮೆಯನ್ನು ಮಾಘ ಹುಣ್ಣಿಮೆ ಅಥವಾ ಮಾಘಿ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಹುಣ್ಣಿಮೆ ಅಂದರೆ ಇನ್ನೊಂದು ಪದದ ಅರ್ಥ ಪೂರ್ಣಿಮೆ ಅಂತ. ಹಾಗಾಗಿ ಮಾಘ ಪೂರ್ಣಿಮೆ ಅಥವಾ ಮಾಘಿ ಪೂರ್ಣಿಮೆ ಅಂತಲೂ ಕೂಡ ಕರೀತಾರೆ. ಹಿಂದೂ ಧರ್ಮದ ಗ್ರಂಥಗಳಲ್ಲಿ ಮಾಘ ಪೂರ್ಣಿಮೆಯ ದಿನದಂದು ಪವಿತ್ರ ಸ್ನಾನ ಮತ್ತು ದಾನಕ್ಕೆ ವಿಶೇಷವಾದಂಥ ಆದ್ಯತೆಯನ್ನು ನೀಡಲಾಗಿದೆ. ಮಾಘ ಪೂರ್ಣಿಮೆಯ ದಿನದಂದು ಭಕ್ತರು ಪ್ರಯಾಗದ ತ್ರಿವೇಣಿ ಸಂಗಮದಲ್ಲಿ ಅಥವಾ ಇತರ ಪುಣ್ಯಕ್ಷೇತ್ರಗಳಲ್ಲಿ ಗಂಗಾ ಸ್ನಾನವನ್ನು ಮಾಡ್ತಾರೆ. ಈ ವರ್ಷ ಮಾಘ ಪೂರ್ಣಿಮೆ ಯಾವಾಗ ಎಂಬುದನ್ನು ನಾವು ಮೊದಲು ತಿಳ್ಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ ಫೆಬ್ರವರಿ ಹನ್ನೊಂದನೇ ತಾರೀಕಿನಂದು ಸಂಜೆ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗತ್ತೆ. ಹಾಗೆಯೇ ಫೆಬ್ರವರಿ ಹನ್ನೆರಡನೇ ತಾರೀಕಿನಂದು ಸಂಜೆ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಇಂತಹ ಸ್ಥಿತಿಯಲ್ಲಿ ಉದಯ ದಿನಾಂಕದ ಪ್ರಕಾರ, ಅಂದರೆ ಉದಯ ಕಾಲದ ಪ್ರಕಾರ ಮಾಘ ಪೂರ್ಣಿಮೆಯನ್ನು ಫೆಬ್ರವರಿ ಹನ್ನೆರಡನೇ ತಾರೀಕಿನಂದು ಆಚರಣೆ ಮಾಡಲಾಗತ್ತೆ. ಈ ದಿನದಂದು ಉಪವಾಸವನ್ನು ಆಚರಿಸಲಾಗತ್ತೆ. ಮಾಘ ಪೂರ್ಣಿಮೆಯಂದು ಮಹಾಕುಂಭದಲ್ಲಿ ರಾಜಸ್ನಾನವನ್ನು ಮಾಡಲಾಗತ್ತೆ. ಮಾಘ ಪೂರ್ಣಿಮೆಯಂದು ಹಾಗಾದರೆ ಸ್ನಾನವನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋ ಪ್ರಶ್ನೆಗೆ ಉತ್ತರ, ರಾಜಸ್ನಾನದ ಶುಭ ಸಮಯ ಬಂದು ಫೆಬ್ರವರಿ ಹನ್ನೆರಡನೇ ತಾರೀಕಿನಂದು ಬೆಳಗ್ಗೆ ಐದು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಈ ಶುಭ ಸಮಯ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದವರೆಗೆ ಇರುತ್ತೆ. ಈ ಬ್ರಹ್ಮ ಮುಹೂರ್ತ ಸಮಯವು ಗಂಗಾ ನದಿಯಲ್ಲಿ ಸ್ನಾನ ಮಾಡಲು ಉತ್ತಮ ಸಮಯವಾಗಿದೆ. ಈ ಶುಭ ಸಮಯದಲ್ಲಿ ಗಂಗಾ ಸ್ನಾನ ಮಾಡೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ ಅನ್ನುವ ನಂಬಿಕೆ ಇದೆ. ಅಲ್ಲದೆ ನಮ್ಮ ಜೀವನದ ಎಲ್ಲ ದುಃಖಗಳು ದೂರವಾಗುತ್ತವೆ ಅನ್ನುವ ನಂಬಿಕೆ ಇದೆ. ಸಾಧ್ಯ ಆದರೆ ನೀವು ಪ್ರಯಾಗರಾಜದಲ್ಲಿ ನಡೆಯುತ್ತಿರುವಂತಹ ಮಹಾಕುಂಭಕ್ಕೆ ಹೋಗಿ ಅಲ್ಲಿ ಗಂಗಾ ಸ್ನಾನ ಮಾಡೋದು ಉತ್ತಮ. ಇನ್ ಕೇಸ್ ನಿಮಗೇನಾದರೂ ಅಲ್ಲಿ ಹೋಗೋದಕ್ಕೆ ಆಗೋದಿಲ್ಲ ಅಂತಂದರೆ ಯಾವುದೇ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಗಂಗಾ ಸ್ನಾನ ಮಾಡಿದ್ರೆ ಉತ್ತಮ. ಅದು ಕೂಡ ಆಗೋದಿಲ್ಲ ಅಂತಂದರೆ ಮನೆಯಲ್ಲೇ ನೀವು ಸ್ನಾನ ಮಾಡುವಾಗ ಎಲ್ಲ ನದಿಗಳ, ಅಂದರೆ ಎಲ್ಲ ಪುಣ್ಯಕ್ಷೇತ್ರಗಳ ಹೆಸರನ್ನು ಹೇಳ್ಕೊಳ್ತಾ ಸ್ನಾನ ಮಾಡೋದ್ರಿಂದ ಅದೇ ರೀತಿಯ ಪುಣ್ಯ ಫಲಗಳು ಲಭಿಸುತ್ತವೆ ಅನ್ನುವ ನಂಬಿಕೆಯೂ ಸಹ ಇದೆ.
ಹಾಗಾದರೆ ಮಾಘ ಪೂರ್ಣಿಮೆಯಂದು ಗಂಗಾ ಸ್ನಾನವನ್ನು ಯಾಕೆ ಮಾಡಬೇಕು, ಇದರ ಮಹತ್ವ ಏನು ಅಂತ ತಿಳ್ಕೊಳ್ಳೋದಾದರೆ, ಹಿಂದೂ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಮಾಘ ಪೂರ್ಣಿಮೆಯ ದಿನದಂದು ವಿಶ್ವದ ರಕ್ಷಕ ಭಗವಾನ್ ಶ್ರೀಹರಿ ವಿಷ್ಣು ಗಂಗಾ ನೀರಿನಲ್ಲಿ ವಾಸಿಸ್ತಾನಂತೆ. ಅಂತಹ ಪರಿಸ್ಥಿತಿಯಲ್ಲಿ ಈ ದಿನ ಗಂಗಾ ನದಿಯಲ್ಲಿ ಸ್ನಾನ ಮಾಡುವವರಿಗೆ ಖಂಡಿತವಾಗಿಯೂ ಪುಣ್ಯ ಫಲಗಳು ಸಿಗುತ್ತವೆ, ಅದಲ್ಲದೆ ಮೋಕ್ಷವೂ ಸಹ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ. ಇನ್ನು ಈ ಹುಣ್ಣಿಮೆಯ ಒಂದು ವಿಶೇಷವಾದ ಮಹತ್ವ ಏನು ಅಂತ ಅಂದರೆ, ಈ ದಿನದಂದು ಭಗವಾನ್ ವಿಷ್ಣು ಅಥವಾ ಭೋಲೆನಾಥನನ್ನು ಪೂಜಿಸೋದ್ರಿಂದ, ಅಂದರೆ ಭೋಲೆನಾಥ ಅಂತಂದರೆ ಇಲ್ಲಿ ಶಿವ, ಈ ಶಿವನನ್ನು ಪೂಜಿಸೋದ್ರಿಂದ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಸಹ ನಾವು ಕಾಣ್ಕೊಳ್ಬಹುದು. ಅಲ್ಲದೆ ನಮ್ಮ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಅನ್ನುವ ನಂಬಿಕೆ. ಈ ದಿನದಂದು ಜಾತಕದಲ್ಲಿ ಚಂದ್ರನು ದುರ್ಬಲನಾಗಿದ್ದರೆ ಅವರು ಭಗವಾನ್ ಚಂದ್ರನನ್ನು ಪೂಜಿಸಬೇಕಾಗತ್ತೆ. ಈ ದಿನದಂದು ದಾನಗಳನ್ನು ಸಹ ಮಾಡಲಾಗುತ್ತೆ. ಇಲ್ಲಿ ದಾನ ಅಂತ ಹೇಳೋದಾದರೆ ಯೋಗ್ಯರಿಗೆ ಮಾತ್ರ ದಾನವನ್ನು ಕೊಡಬೇಕಾಗತ್ತೆ. ಅಂದರೆ ಯಾರಿಗೋ ಏನೋ ಹೊಟ್ಟೆ ತುಂಬಿರುತ್ತೆ, ಅವ್ರನ್ನೇ ಕರೆದು ಅರಿಶಿನ ಕುಂಕುಮವನ್ನು ಕೊಡೋದು, ಅವ್ರಿಗೆ ದಾನ ಕೊಡೋದು, ಅವರು ಹಿಂದೆ ಹೋಗಿ ನಿಮ್ಮನ್ನು ಬೈಕೊಳ್ತಾರೆ, ಅದು ಯೋಗ್ಯರಿಗಲ್ಲ. ಯಾರಿಗೆ ಖಂಡಿತವಾಗಿಯೂ ಅದರ ಅವಶ್ಯಕತೆ ಇರುತ್ತದೋ ಅಂತಹವರಿಗೆ ದಾನ ಕೊಟ್ಟರೆ ಅದು ಯೋಗ್ಯ ಅಂತ ಅನ್ನಿಸ್ಕೊಳ್ಳುತ್ತೆ. ಅಂತಹವರಿಗೆ ದಾನವನ್ನು ಮಾಡಿದರೆ ನಮಗೆ ಸಕಲ ಪುಣ್ಯಗಳು ಲಭಿಸುತ್ತವೆ ಅನ್ನುವ ಒಂದು ನಂಬಿಕೆ. ಈ ದಿನ ದಾನ ಮಾಡೋದ್ರಿಂದ ಪುಣ್ಯ ಬ ಫಲ ಸಿಗತ್ತೆ ಅಂತ ಹೇಳಿದೆ. ಹಾಗೆಯೇ ಯಾವ ದಾನಗಳನ್ನು ಕೊಡಬೇಕು ಅಂತಂದರೆ ಆಹಾರ ಧಾನ್ಯಗಳಾಗಿರಬಹುದು, ಅವರಿಗೆ ಅವಶ್ಯಕತೆ ಇದ್ದರೆ ಹಣವನ್ನು ಕೊಡಿ, ಜೊತೆಗೆ ಹಾಲು, ಮೊಸರು, ಸಕ್ಕರೆ, ಸಕ್ಕರೆ ಮಿಠಾಯಿ, ಬೆಳ್ಳಿ ಇತ್ಯಾದಿಗಳನ್ನು ಸಹ ದಾನವನ್ನು ಕೊಡಬಹುದು. ಅಂದರೆ ನೀವಿಲ್ಲಿ ಅಬ್ಸರ್ವ್ ಮಾಡಬೇಕು ಅಂತ ಅನ್ನೋದಾದರೆ ಒಂದು ಅಂಶ ಸಿಗತ್ತೆ. ಏನು ಅಂತಂದರೆ ಇಲ್ಲಿ ಎಲ್ಲ ಬಿಳಿಯಾಗಿದೆ. ಅಂದರೆ ನಾವು ದಾನ ಮಾಡೋದಕ್ಕೆ ಬಿಳಿಯ ಪದಾರ್ಥಗಳನ್ನು ಹೆಚ್ಚಾಗಿ ಈ ಮಾಘ ಮಾಸದಲ್ಲಿ ಕೊಡ್ತೀವಿ. ಯಾಕೆ ಅಂತಂದರೆ ಈ ಮಾಘ ಹುಣ್ಣಿಮೆಯಲ್ಲಿ, ಹುಣ್ಣಿಮೆ ಅಂದರೆ ಚಂದ್ರ, ಚಂದ್ರನ ಬೆಳಕಿರುವಂಥದ್ದು, ಬೆಳದಿಂಗಳು ಬಿಳಿಯಾಗಿರುತ್ತೆ. ಹಾಗಾಗಿ ಈ ಬಿಳಿಯ ವಸ್ತುಗಳನ್ನು ದಾನ ಮಾಡೋದ್ರಿಂದ ನಾವು ಹೆಚ್ಚಿನ ಫಲಗಳನ್ನು ಪಡ್ಕೊಳ್ಬಹುದು ಅನ್ನುವ ಒಂದು ನಂಬಿಕೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀವಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮಗೂ ಕೂಡ ಪ್ರಯಾಗ್ರಾಜಕ್ಕೆ ಹೋಗಿ ಮಹಾಕುಂಭ ಮೇಳದ ದರ್ಶನವನ್ನು ಪಡ್ಕೊಂಡಿದ್ರೆ ಅಥವಾ ಅಲ್ಲಿ ಭಾಗಿಯಾಗಿದ್ದರೆ ಅದರ ಅನುಭವವನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಉಪಯುಕ್ತ ಮಾಹಿತಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.